ಈ ವಿಡಿಯೋನ ನೀವು ಎಲ್ಲಿಂದ ನೋಡ್ತಾ ಇದ್ದೀರಿ ಗೊತ್ತಾ?
ಅಂಬರೀಷ್ ಅಣ್ಣ, ನಾನು KM ದೊಡ್ಡಿ ಕಣಣ್ಣ.
ಹಾಂ, ನಮ್ಮ ಅಂಬರೀಷ್ ಅಣ್ಣವ್ರು ಹೇಳಿದಾರಲ್ಲ KM ದೊಡ್ಡಿ ಕಣೋ ಅಂತೇಳಿ, ಆ ಗ್ರಾಮದಿಂದ ಈ ವಿಡಿಯೋ ನೋಡ್ತಾ ಇದ್ದೀರಿ. ಕೊಡಿ, ನಿಮ್ಮ ಹತ್ರ ಮೊಬೈಲ್ ಇದೆ, ಮೊಬೈಲ್ ಕೊಡಿ. ನಿಮ್ಮ ಮೊಬೈಲಲ್ಲೂ ಕೂಡ ರನ್ ಆಗುತ್ತೆ. ಏನೂ ಬೇಕಾಗಿಲ್ಲ ಸರ್, ಕರೆಂಟು ಇಲ್ಲ, ಸೋಲಾರು ಇಲ್ಲ, UPS ಇಲ್ಲ, ಬ್ಯಾಟ್ರಿ ಇಲ್ಲ, ಏನೂ ಇಲ್ಲ ಅಂದರೆ ಕೊನೆ ಪಕ್ಷ ನಿಮ್ಮ ಮೊಬೈಲ್ ಇರುತ್ತಾ ಜೇಬ್ನಾಗೆ? ಹಾಕ್ರಿ, ಬಿಚ್ಚಿ ನೋಡ್ರಿ. ಇದನ್ನು ಮ್ಯಾಜಿಕ್ ಅನ್ಬೇಕೇನು? ನೀವೇ ನೋಡ್ತಾ ಇದ್ದೀರಲ್ಲ, ನಾನೇನು ಹೊಗೆನ ಆ ಕಡೆ ಕಳಿಸ್ಬಿಟ್ಟು ಏನಾದ್ರು ವೀಡಿಯೋ ಮಾಡ್ತೀವಾ? ದೇಸಿ ಸ್ಟೌವ್ಗಳಲ್ಲಿ ಯಾವುದೇ ಕಾರಣಕ್ಕೂ 90% ಹೊಗೆ ಬರಲ್ಲ, 80% ಮಸಿ ಆಗಲ್ಲ. ನೋಡಿ, ಇದು ಬ್ಯಾಟ್ರಿ, ಇದು ಬ್ಯಾಟ್ರಿ. ಇದು ಈ ಟಾರ್ಚಲ್ಲಿ ಕೂಡ ರನ್ ಆಗುತ್ತೆ. ಹೇಗೆ ರನ್ ಆಗುತ್ತೆ ಟಾರ್ಚಲ್ಲಿ? ನೀವು ನೋಡ್ತಾ ಇದ್ದೀರಾ ಬೆಂಕಿನ, ಆ ಬೆಂಕಿ ನೋಡ್ತಾ ಇರ್ರಿ. ನೋಡಿ, ಈ ಟಾರ್ಚನ್ನು ಕನೆಕ್ಟ್ ಮಾಡ್ತೀನಿ, ಈ ಟಾರ್ಚನ್ನು ನಾನು ಕನೆಕ್ಟ್ ಮಾಡ್ತೀನಿ. ನೋಡಿ, ರನ್ ಆಗ್ತಾಯಿದೆ ನೋಡಿ. ಈ ಟಾರ್ಚಲ್ಲೂ ಕೂಡ ರನ್ ಆಗುತ್ತೆ ಸರ್. ನೋಡಿ, ಇಡೀ ಇಂಡಿಯಾದಲ್ಲಿ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಒಂದೇ ಸ್ಟೇಜಲ್ಲಿ ಕಬ್ಬಿಣದ್ದು, ಸ್ಟೀಲ್ದು ಮತ್ತು ಕ್ಯಾಸ್ಟರನ್ದು ಮೂರೂ ವಿಧದ ಸ್ಟೌಗಳನ್ನು ನೀವೆಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇನಾದ್ರು ನೀವು ನೋಡಲಿಕ್ಕಿದ್ರೆ ಅದು ದೇಶಿ ಪ್ರಾಡಕ್ಟ್ ಪ್ಲ್ಯಾಟ್ಫಾರ್ಮಲ್ಲಿ ಮಾತ್ರ. ನೀವು ನೋಡ್ತಾ ಇರ್ಬೋದು, ಭಾಳ ಈಸಿಯಾಗಿರುತ್ತೆ, ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು. ಇದರಲ್ಲಿ ಇನ್ಸೈಡ್ ಬ್ಯಾಟ್ರಿ ಇದೆ. ಇಲ್ಲಿ ಬ್ಯಾಟ್ರಿ ನೋಡಿ, ತೋರಿಸಿ, ಬ್ಯಾಕ್ ಸೈಡು ಬ್ಯಾಟ್ರಿ ಇದೆ. ನೀವು 4 ಅವರು ಬ್ಯಾಟ್ರಿನ ಚಾರ್ಜ್ ಮಾಡಿಕೊಂಡ್ರೆ 8 ಅವರು ನೀವು ಒಲೆನ ಉರಿಸ್ಬೋದು. ಇನ್ನು ಕಬ್ಬಿಣದಾಯಿತು. ಇವಾಗ ಎರಡದು ಸ್ಟೀಲ್ ಬನ್ನಿ. ಸ್ಟೀಲಲ್ಲಿ ಎರಡು ಥರ, ಒಂದು ಡೊಮೆಸ್ಟಿಕ್ಕು, ಇನ್ನೊಂದು ಕಮರ್ಷಿಯಲ್ಲು. ನೋಡಿ, ಬ್ಯಾಕ್ ಸೈಡಲ್ಲಿ ಫ್ಯಾನ್ ಇದೆ. ಬ್ಯಾಕ್ ಸೈಡಲ್ಲಿ ಫ್ಯಾನ್ ಇರೋದ್ರಿಂದ ಇದು ಹೊಗೆ ಬರೋಲ್ಲ. ಇದಕ್ಕೂ ಅಷ್ಟೇ ಸಣ್ಣ ಸಣ್ಣ ಕಟ್ಟಿಗೆ ಹಾಕ್ಕೊಂಡು ನೀವು ಯೂಸ್ ಮಾಡ್ಬೋದು. ಇನ್ನು ಕಮರ್ಷಿಯಲ್ಗೆ ಬಂದು ಇದನ್ನು ನೀವು ಹೋಟೆಲ್ಗಳಿಗೆ, ಡಾಬಾಗಳಿಗೆ, ರಸ್ತೆ ಬದಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಆಶ್ರಮಗಳಿಗೆ ಅಥವಾ ದೇವಸ್ಥಾನಗಳಿಗೆ ಇದನ್ನು ಈಸಿಯಾಗಿ ನೀವು ಕ್ಯಾರಿ ಮಾಡಿ, ಎತ್ಕೊಂಡು ಕ್ಯಾರಿ ಮಾಡಿ ಆರಾಮಾಗಿ ಕ್ಯಾರಿ ಮಾಡ್ಬೋದು. ಈ ಕ್ಯಾಸ್ಟ್ ಐರನ್ ಏನಪ್ಪ ಅಂದರೆ ಇದು ಲಾಂಗ್ ಟೈಮ್ ಅದು ಜೀವ ಇರುತ್ತೆ, ಲಾಂಗ್ ಟೈಮ್ ಅದು ಲೈಫ್ ಕೊಡುತ್ತೆ. ಕಾರಣ ಏನಪ್ಪ ಅಂದರೆ ನೀವು ಎಷ್ಟೇ ಬೆಂಕಿನಲ್ಲಿ ಬೆಂದ್ರೂ ಕೂಡ ಈ ಕ್ಯಾಸ್ಟ್ ಐರನ್ ಏನೂ ಆಗಲ್ಲ. ಹಾಗಾಗಿ ಇದು ಅಡುಗೆ ಮಾಡ್ಕೊಳ್ಳಿಕ್ಕೆ ಅಥವಾ ಬೇರೆ ಬೇರೆ ಮನೆಗಳಲ್ಲಿ ಉಪಯೋಗಿಸೋಕ್ಕೆ ಮತ್ತು ಕಮರ್ಷಿಯಲ್ಗೆ ಉಪಯೋಗಿಸಲಿಕ್ಕೆ ಎರಡಕ್ಕೂ ಕೂಡ ಈ ಕ್ಯಾಸ್ಟ್ ಐರನ್ ತುಂಬ ಹೆಲ್ಪ್ ಆಗುತ್ತೆ. ಈಗ ನೀವು ನೋಡಿದಿರಲ್ಲ, ಈಗ ಕಬ್ಬಿಣದ್ದು ನೋಡಿದ್ದೀರಾ, ಸ್ಟೀಲ್ದು ನೋಡಿದ್ದೀರಾ, ಕ್ಯಾಸ್ಟ್ ಐರನ್ ನೋಡಿದ್ದೀರಾ. ಈಗ ಮೂರನ್ನು ಒಂದೇ ಸಾರಿ ಹಚ್ಚೋಣ. ಈ ಥರ ಹಚ್ಕೊಂಡು ವೇಸ್ಟೇಜ್ ಇದು ಈ ವರ್ಕ್ಶಾಪ್ಗಳಲ್ಲಿ ಅಲ್ಲಿ ಸಿಗುತ್ತಲ್ಲ ಆ ಥರ ವೇಸ್ಟೇಜ್ ಹಾಕಿ ಹಚ್ಕೊಳ್ಳೋದು, ಆಯಿತಾ. ಇದನ್ನು ಅಷ್ಟೇ ನೋಡಿ, ಇದನ್ನು ಸ್ಟೀಲ್ದಿದು, ಇದನ್ನು ಹಚ್ಕೊಂಡಿದ್ದೀನಿ. ವರ್ಕ್ಶಾಪ್ಗಳಲ್ಲಿ ಕೈ ಒರೆಸಿ ಬಿಸಾಕಿರ್ತಾರೆ, ಆ ಬಿಸಾಡಿರ್ತಕ್ಕಂಥ ವೇಸ್ಟೇಜ್ ಹಾಕೊಳ್ಳೋದು. ನೋಡಿ, ಇದರಲ್ಲೂ ಅಷ್ಟೇ, ಇದು ವೇಸ್ಟೇಜ್ ಹಾಕ್ಕೊಂಡಿದ್ದೀನಿ, ಈ ವೇಸ್ಟೇಜ್ ಹಚ್ಕೊಳ್ಳೋದು. ಇವಾಗ ಫಸ್ಟು ಸ್ವಲ್ಪ ಹಚ್ಚುವರೆಗೆ ಒಂದು ಸ್ವಲ್ಪ ಹಚ್ಚಿದ ಮೇಲೆ ಆಮೇಲೆ ಫ್ಯಾನ್ ಕೊಡ್ತಕ್ಕಂಥದ್ದು. ನೋಡಿ, ದೇಸಿ ಸೌದೆ ಒಲೆಗಳಲ್ಲಿ ನೀವು ಮಡಕೆ ಕುಡ್ಕೆ ಬೇಕಾದ್ರೆ ಇಡ್ಬೋದು, ಅಥವಾ ಈ ಥರ ದೊಡ್ಡ ದೊಡ್ಡ ಪಾತ್ರೆನೂ ಕೂಡ ಇಡ್ಬೋದು. ಈ ಎರಡು ಸ್ಟವ್ಗಳಲ್ಲಿ ನೀವು ಸುಮಾರು 10ರಿಂದ 12 kg ಭಾರ ಇಡ್ಬೋದು.
ಈ ಕ್ಯಾಸ್ಟ್ ಐರನ್ ಸ್ಟವ್ ಇದೆಯಲ್ಲ, ಇದರಲ್ಲಿ ಸುಮಾರು 40 kg 50 kg ಭಾರ ಇಡ್ಬೋದು. ನೋಡಿ, ಇದು ಬ್ಯಾಟ್ರಿ, ಇದು ಬ್ಯಾಟ್ರಿ. ಇದು ಈ ಟಾರ್ಚಲ್ಲಿ ಕೂಡ ರನ್ ಆಗುತ್ತೆ. ಹೇಗೆ ರನ್ ಆಗುತ್ತೆ ಟಾರ್ಚಲ್ಲಿ? ನೀವು ನೋಡ್ತಾ ಇದ್ದೀರಾ ಬೆಂಕಿನ, ಆ ಬೆಂಕಿ ನೋಡ್ತಾ ಇರ್ರಿ. ನೋಡಿ, ಈ ಟಾರ್ಚನ್ನು ಕನೆಕ್ಟ್ ಮಾಡ್ತೀನಿ, ಈ ಟಾರ್ಚನ್ನು ನಾನು ಕನೆಕ್ಟ್ ಮಾಡ್ತೀನಿ. ನೋಡಿ, ಇವಾಗ ರನ್ ಆಗ್ತಾಯಿದೆ ನೋಡಿ. ಈ ಟಾರ್ಚಲ್ಲೂ ಕೂಡ ರನ್ ಆಗುತ್ತೆ. ನೋಡಿ, ಈಗ ಮೊಬೈಲಲ್ಲಿ ಕೂಡ ರನ್ ಆಗುತ್ತೆ. ಇವಾಗ ನೋಡ್ತಾ ಇದ್ದೀರಾ, ಇವಾಗ ತೋರಿಸ್ತಾ ಇದೆ ಬೆಂಕಿ ಯಾವ ರೀತಿ ಉರಿತಾ ಇದೆ. ಈಗ ಕೆಳಗಡೆ ಯಾವುದೇ ಥರ ಫ್ಯಾನ್ ರನ್ ಆಗ್ತಾ ಇಲ್ಲ. ನೋಡಿ, ಈ ಮೊಬೈಲ್ನ ನಾನು ಕನೆಕ್ಟ್ ಮಾಡ್ತೀನಿ. ಇವಾಗ ಕನೆಕ್ಟ್ ಮಾಡಿದ ತಕ್ಷಣ ನೋಡಿ, ಇವಾಗ
ಓ, ಸೂಪರ್. ಮೊಬೈಲಲ್ಲೂ ರನ್ ಆಗುತ್ತೆ.
ದೇಸಿ ಸ್ಟವ್ಗಳು ನಿಮಗೆ ಕರೆಂಟನ್ನು ರನ್ ಆಗುತ್ತೆ, UPS ಕೂಡ ರನ್ ಆಗುತ್ತೆ, ಮತ್ತು ಸೋಲಾರಿಂದಲೂ ಕೂಡ ರನ್ ಆಗುತ್ತೆ, ಅಥವಾ ಈ ಟಾರ್ಚ್ ಕಡೆಯಿಂದಲೂ ಕೂಡ ರನ್ ಆಗುತ್ತೆ, ಅಥವಾ ಈ ಥರದ ಬ್ಯಾಟ್ರಿ ಇಟ್ಕೊಂಡ್ರೂ ಕೂಡ ರನ್ ಆಗುತ್ತೆ. ಅಥವಾ ಯಾವುದೂ ಇಲ್ಲ ಬಿಡ್ರಿ, ಈಗ ಕರೆಂಟು ಇಲ್ಲ, ಸೋಲಾರು ಇಲ್ಲ, UPS ಇಲ್ಲ, ಬ್ಯಾಟ್ರಿ ಇಲ್ಲ, ಏನೂ ಇಲ್ಲ ಅಂದರೆ ಕೊನೆ ಪಕ್ಷ ನಿಮ್ಮ ಮೊಬೈಲ್ ಇರುತ್ತಾ ಜೇಬ್ನಾಗೆ? ಹಾಕ್ರಿ, ಬಿಚ್ಚಿ ನೋಡ್ರಿ. ಇದನ್ನು ಮ್ಯಾಜಿಕ್ ಅನ್ಬೇಕೇನು? ನಾನೇನು ಮಾಡ್ತಾ ಇಲ್ಲಪ್ಪ, ದೇಸಿ ಸೌದೆ ಎಲ್ಲ ಮಾಡ್ತಾಯಿದೆ, ಓಕೆನಾ? ಇದು ಬಂದು 2500. ನಮ್ಮ ಶೋರೂಮ್ನಲ್ಲಿ ಕೇವಲ 2500 ರೂಪಾಯಿ ಕೊಡ್ಲಿಕ್ಕಿದ್ದೀವಿ. ಇದು ಬಂದು 3200 ರೂಪಾಯಿ, ಇದು ಬಂದು 6500 ರೂಪಾಯಿ. ನೀವು ಯಾವುದೇ ರಾಜ್ಯದ ಯಾವುದೇ ಮೂಲೆ ಆಗೋದು ಸರಿನೇ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ಇನ್ನು ಕ್ಯಾಸ್ಟ್ ಐರನ್ ಬಂದು ಲೈಫ್ ಟೈಮ್ ಗ್ಯಾರಂಟಿ ಇರುತ್ತೆ. ಈ ಎಲ್ಲದಕ್ಕೂ ಅಷ್ಟೇ, ಕೆಳಗಡೆ ಇರ್ತಕ್ಕಂಥ ಮೋಟಾರ್ಗಳಿಗೆ 6 ತಿಂಗಳು ನಿಮಗೆ ಗ್ಯಾರಂಟಿ ಇರುತ್ತೆ, ಮತ್ತು ಬಾಡಿಗಳಿಗೆ ನಿಮಗೆ 1 ಇಯರ್ ಸರ್ವಿಸ್ ವಾರಂಟಿ ಇರುತ್ತೆ. ಇದೇನು ಹಾಳಾಗುವಂಥದ್ದೇನು ಇರಲ್ಲ. ನೀವೇ ನೋಡ್ತಾ ಇದ್ದೀರಲ್ಲ, ಏನು ಮಿಷಿನರಿ ಇದೆಯಲ್ಲಿ ಏನಿಲ್ಲ. ಮೇಲ್ಗಡೆ ಸೌದೆ ಹಾಕ್ತಾಯಿದ್ದೀವಿ, ಬೆಂಕಿ ಹಾಕ್ತಾಯಿದ್ದೀವಿ. ಈಗಾಗಲೇ ನಮ್ಮ ಹಳ್ಳಿ ಟಿವಿಯವರು ಮತ್ತು ನಿಮ್ಮ ಮಾಸ್ಟರ್ ನ್ಯೂಸ್ನವರು ಭಾಳಷ್ಟು ಸುಮಾರು 3 or 4 years back ಒಂದು ವೀಡಿಯೋ ಮಾಡಿದ್ರಿ. ಸಾವಿರಾರು ನಾವು ಸ್ಟವ್ಗಳನ್ನ ಮಾರಿದ್ದೀವಿ. ಇವಾಗ ಪ್ರೆಸೆಂಟು ಸುಮಾರು 10,000 ಜನ ಹ್ಯಾಪಿ ಕಸ್ಟಮರನ್ನು ನಾವು ಹೊಂದಿದ್ದೀವಿ. ಅದ್ರ ಜೊತೆಗೆ ನೀವು ನೋಡ್ತಾ ಇದ್ದೀರಿ ನಮ್ಮ ಬ್ಯಾಕ್ ಸೈಡು ಬಾಯ್ಲರ್ಗಳು, ಇಲ್ಲಿ ಬಾಯ್ಲರ್ಗಳು ಕೂಡ ನೀವು ನೋಡ್ತಾ ಇರ್ಬೋದು. ಜೊತೆಗೆ ಅಲ್ಲಿ ಕಾಣ್ತಾ ಇದ್ದೀವಲ್ಲ ವಾಷಿಂಗ್ ಮಿಷಿನ್ಗಳು ಕೂಡ ನೀವು ಕಾಣ್ತಾ ಇರ್ಬೋದು. ನಮ್ಮಲ್ಲಿ ಭಾಳ ವಿಶಿಷ್ಟವಾದಂಥ ವಾಷಿಂಗ್ ಮಿಷಿನ್ಗಳು ಮತ್ತು ಬಾಯ್ಲರ್ಗಳು ನಮ್ಮಲ್ಲಿ ದೊರೀತವೆ. ಡೈರೆಕ್ಟಾಗಿ ನೀವು ಬರ್ಲಿಕ್ಕೆ ಏನಾದ್ರು ಹೊರಟ್ರೆ, ನಾವಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು KM Doddi town. ನಮ್ಮದು ದೇಸಿ ಪ್ರಾಡಕ್ಟಲ್ಲಿ ಆಲ್ ಓವರ್ ಕರ್ನಾಟಕ ನಾವು ಯಾವುದೇ ಪ್ರಾಡಕ್ಟ್ ಯಾವುದೇ ಫ್ರಾಂಚೈಸಿ ಇಟ್ಟಿಲ್ಲ. ನೀವು ದೇಸಿ ಹೆಸರಿನಲ್ಲಿ ಬೇರೆ ಬೇರೆಯವ್ರು ಯಾರಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ನಾವು ಹೊಣೆಗಾರಲ್ಲ. ನೀವು ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ನಿಮಗೆ ಅದ್ರ ಬಗ್ಗೆ ಡೌಟ್ ಬೇಡ. ನಾವು ಮಂಡ್ಯದವರು, ನಾವಿರೋದು KM ದೊಡ್ಡಿನಲ್ಲಿ. ನಮ್ಮ ಅಡ್ರೆಸ್ಗೆ ನಿಮ್ಮ ಸರಿಯಾದಂಥ ವಿಳಾಸ ಹಾಕಿ ಹಣವನ್ನು ನಮ್ಮ ಅಕೌಂಟಿಗೆ ಪಾವತಿ ಮಾಡಿದ್ರೆ ಖಂಡಿತ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ VRL ಮುಖಾಂತರ, ಪ್ರೊಫೆಷನಲ್ ಕೊರಿಯರ್ ಮುಖಾಂತರ ನಿಮ್ಮ ತಲುಪಿಸುವ ವ್ಯವಸ್ಥೆ ಮಾಡ್ತೀವಿ. ಇದರ ಯಾವುದೇ ಚೀಟ್ಸ್ ಆಗೋದು, ಮೋಸ ಆಗೋದು ಆ ಥರದ್ದು ಏನೂ ಇರಲ್ಲ ಸರ್.